ಮಾನವನು ಈ ಪ್ರಪಂಚದಲ್ಲಿ ಎಂಥ ಭಾಗ್ಯವನ್ನಾದರೂ ಪಡೆಯಬಹುದು. ಬೆಳ್ಳಿ ಬಂಗಾರ ಬಯಸಿದರೆ ಸಿಗಬಹುದು. ಸುರಸುಂದರಿಯನ್ನು ಹೆಂಡತಿಯಾಗಿ ಪಡೆಯಬಹುದು. ತಂಗಿ ಎಂಬ ಪವಿತ್ರ ಜೀವಿಯನ್ನು ಪಡೆಯಬೇಕಾದರೆ ಪೂರ್ವ ಜನ್ಮದ ಪುಣ್ಯವೇ ಬೇಕು. ಪಡೆದ ತಂಗಿಗೆ ಪ್ರಾಣದ ಪರಿವೆ ಇಲ್ಲದೆ ಅಲದಾಡಿದರು ಒಬ್ಬನೇ ಒಬ್ಬ ವರ ಮಾಶಾನು ನನ್ನ ತಂಗಿಯ ಕೈ ಹಿಡಿಯಲು ಮುಂದೆ ಬರುತ್ತಿಲ್ಲ. ವರದಕ್ಷಿಣೆ ಎಂಬ ಒರಟು ಶಬ್ದ ನನ್ನ ತಂಗಿಯ ಜೀವವನ್ನೇ ಹಿಂಡುತ್ತಿದೆ. ನನ್ನ ತಂಗಿಯ ಜೀವವನ್ನು ಎಲ್ಲಿಗೆ ಹೋಗಲಿ, ಯಾರನ್ನು ಕೇಳಲಿ, ಯಾರಿಂದ ಹಣ ಪಡೆದು ತರಲಿ? ಬಡತನದಲ್ಲಿ ಬೆಂದು ಹೋಗುತ್ತಿರುವ ನನ್ನ ತಂಗಿಗೆ ಅದಾರನ್ನು ಕರೆ ತರಲಿ? ಇದ್ದೊಬ್ಬಳ ತಂಗಿಯ ಮದುವೆ ಮಾಡದ ಮೂರ್ಖ ನಾನಾದೆನಲ್ಲ ಈ ಜಗತ್ತಿನಲ್ಲಿ.
ಯಾರು? ಓ ಶಿವಾನಂದ, ಇದೇನಪ್ಪ ಬೀದಿಯ ಮೇಲೆ ನಿಂತು ಭಿಕ್ಷುಕನ ತರ ನಿಟ್ಟುಸಿರು ಬಿಡುತ್ತಿರುವೆಯಲ್ಲ?
ಏನಿಲ್ಲ ಶಿವಾನಂದ, ಏನಿಲ್ಲ.
ಏನೂ ಇಲ್ಲ ಅಂತ ನೀನು ಹೇಳಿದ್ರು ನಿನ್ನ ಮುಖ ಮಾತ್ರ ನೀನು ಯಾವುದೋ ಒಂದು ಗಂಭೀರವಾದ ಚಿಂತೆಯಲ್ಲಿದ್ದಾಗೆ ಕಾಣ್ತಾ ಇದೆ.
ಮಾನವನಿಗಿರಬೇಕಾದ ಸಹಜವಾದ ಚಿಂತೆ ನನ್ನಲ್ಲಿದೆಯಪ್ಪ.
ನೋಡು ಶಿವಾನಂದ್, ಎಲ್ಲರಂತೆ ಸಹಜ ಚಿಂತೆ ನಿನ್ನಲ್ಲಿ ಇದ್ದಿದ್ದರೆ ನೀನು ಇಷ್ಟು ಕಾಂತಿಹೀನನಾಗುತ್ತಿರಲಿಲ್ಲ. ನೋಡು, ನಾನು ನಿನ್ನ ಸ್ನೇಹಿತನೆಂದು ತಿಳಿಯದೆ ನಿನ್ನ ಒಡ ಹುಟ್ಟಿದ ಸೋದರನೆಂದು ಅದು ತಿಳಿದು ಹೇಳು ನನ್ನ ಮುಂದೆ.
ಸೋಮು, ಸೋಮು, ನಮ್ಮಿಬ್ಬರ ಮಾತೆಯರು ಬೇರೆ ಬೇರೆ ಆದರು ನಾವಿಬ್ಬರು ಒಂದೇ ತಾಯಿಯ ಹೊಟ್ಟೆಯಿಂದ ಹುಟ್ಟಿದ ಅಣ್ಣ ತಮ್ಮಂದಂತರಾದೆವು. ಬೆಳೆದು ನಕ್ಕು ನಲಿದು ದೊಡ್ಡವರಾದೆವು. ಆದರೆ ನೀನು ಸಿರಿತನದ ಸುಪ್ಪತ್ತಿಗೆ ಸುಕುಮಾರನಾದೆ, ನಾನು ದರಿದ್ರ ದೇವತೆಯ ದಾಸನಾದೆ, ದರಿದ್ರ ದೇವತೆ ದಾಸನಾದೆ. ಸೋಮು, ಕನ್ಯಾ ಪರೀಕ್ಷಕರಾಗಿ ಬಂದು ಕೈ ತುಂಬ ವರದಕ್ಷಿಣೆ ಕೇಳಿ ಕೊಡಲಾಗದ ನಮ್ಮನ್ನು ಕಂಡು ಕಂಡಂತೆ ಜರೆದು ನಮ್ಮಪ್ಪನ ಜೀವವನ್ನೇ ಹಿಂಡುತ್ತಿದ್ದಾರೆ. ಇದರಿಂದ ಮನನೊಂದು ನನ್ನ ತಂಗಿ ಆತ್ಮಹತ್ಯೆಗೆ ಸಿದ್ಧಳಾಗಿದ್ದಾಳೆ. ಸೋಮು, ಆತ್ಮಹತ್ಯೆಗೆ ಸಿದ್ಧಳಾಗಿದ್ದಾಳೆ.
ಇದನ್ನೆಲ್ಲ ಕಂಡು ನಾನು ಮನೆ ಬಿಟ್ಟು ಪ್ರತಿಜ್ಞೆ ಮಾಡಿ ಬಂದಿರುವೆಯಪ್ಪ. ನನ್ನ ತಂಗಿಗೆ ವರ ಶೋಧವಾಗುವರೆಗೂ ಹನಿ ನೀರು ಕೂಡ ಮುಟ್ಟುವುದಿಲ್ಲವೆಂದು.
ಅಲ್ಲೋ ಶಿವಾನಂದ, ವಿಷಯ ಇಷ್ಟು ಗಂಭೀರವಾಗಿರುವಾಗ ಇಷ್ಟು ದಿನ ನಾನು ಮುಂದೆ ಯಾಕಪ್ಪ ಹೇಳಿಲ್ಲ ಈ ಮಾತನ್ನ?
ಕುತ್ತಿಗೆಗೆ ಬಂದ ಕಠೋರವಾದ ಸತ್ಯವನ್ನು ನಿನ್ನೆದುರು ಹೇಳಲು ಮನಸ್ಸು ಒಪ್ಪದು ಸೋಮು.
ಶಿವಾನಂದ, ಸಾಧ್ಯವಿಲ್ಲವೆಂದ ಸಂತಾಪದ ಮಾತುಗಳನ್ನು ನಾನು ಎದುರು ಆಡಬೇಡ. ಸತ್ತ ನನ್ನ ತಂದೆಯವರ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ನಿಮ್ಮಂತ ಬಡವರಿಗೆ ಸಹಾಯ ಮಾಡುವುದೇ ನನ್ನ ಜೀವನದ ಗುರಿ. ಹಣದ ರಾಶಿಯಲ್ಲಿ ಹೊರಳಾಡಿ ಬಂಗಾರದ ಮನೆಯನ್ನೇ ಕಟ್ಟಿಸಿದ್ರು ಒಂದು ಹೆಣ್ಣನ್ನು ತಮ್ಮ ಹೆಂಡತಿಯನ್ನಾಗಿ ಮಾಡಿಕೊಳ್ಳಲು ಅಪಾರ ಹಣವನ್ನು ವರದಕ್ಷಿಣೆ ರೂಪದಲ್ಲಿ ಕೇಳುತ್ತಿರುವ ಶ್ರೀಮಂತರು ಎಂದಿಗೂ ಉದ್ಧಾರವಾಗಲ್ಲ. ಬಡ ಕನ್ಯಾಮಣಿಗಳ ಕಠೋರ ಶಾಪ ಅವರಿಗೆ ತಟ್ಟದೆ ಇರಲಾರದು ಶಿವಾನಂದ, ತಟ್ಟದೆ ಇರಲಾರದು.
ಸೋಮು, ನಾವು ಎಷ್ಟೇ ಕಿರ್ಚಾಡಿದ್ರು ನಮಗೆ ತ್ರಾಸು ಹೊತ್ತ ಅಂತ ಶ್ರೀಮಂತರೆಂದು ಸರ್ವನಾಶವಾಗುವುದಿಲ್ಲ ಸೋಮು, ಸರ್ವನಾಶವಾಗುವುದಿಲ್ಲ.
ಸಾಧ್ಯವಿದೆ ಶಿವಾನಂದ. ನಿನ್ನ ತಂಗಿಯನ್ನು ನೋಡಲು ಬಂದವರು ಯಾವ ಆಸೆಯಿಂದ ಅವಳನ್ನು ತಿರಸ್ಕರಿಸಿ ಹೋದರೋ ಅವರ ಆಸೆಯ ಕುಡಿಯನ್ನೇ ಕತ್ತರಿಸಿ ಹಾಕಲು ನಾನು ಕಂಕಣಬದ್ಧವಾಗಿ ಹೋರಾಡುವೆನು.
ಏನಪ್ಪ, ನೀನೇನು ಮಾಡುವೆ?
ನೋಡು ಶಿವಾನಂದ್, ನೀನು ತಪ್ಪು ತಿಳಿದುಕೊಳ್ಳುವುದಿಲ್ಲ ಅಂದ್ರೆ ಒಂದು ಮಾತು. ನಿನ್ನಿಂದ ಒಂದು ದುಡ್ಡು ಕೂಡ ಬಯಸದೆ ನಿನ್ನ ತಂಗಿಯ ಕುತ್ತಿಗೆಗೆ ತಾಳಿಯನ್ನು ಕಟ್ಟಿ ನನ್ನ ಧರ್ಮ ಪತ್ನಿಯನ್ನಾಗಿ ಮಾಡಿಕೊಳ್ಳುತ್ತೇನೆ.
ಅಪಹಾಸ್ಯ ಮಾಡುತ್ತಿಲ್ಲ ತಾನೆ?
ಶಿವಾನಂದ, ಅಪಹಾಸ್ಯ ಮಾಡಲು ನನ್ನನ್ನೇನು ನೀಚ ವರ್ಗದವನೆಂದು ತಿಳಿದಿರುವೆಯಾ? ಸತ್ಯವಾಗಿ ಹೇಳುತ್ತೇನೆ ಶಿವಾನಂದ, ತಂಗಿಗೆ ನನ್ನ ಮಡದಿಯ ಸ್ಥಾನವನ್ನು ಕೊಡುತ್ತೇನೆ. ಹಾ, ಇರಲಿ, ತೆಗೆದುಕೋ ಈ ಹಣವನ್ನು. ಬೇಗನೆ ಹೋಗಿ ಮದುವೆಯ ಸಿದ್ಧತೆಯನ್ನು ಮಾಡು ಹೋಗು.
ಸೋಮು, ನಾನು ಕನಸು ಕಾಣುತ್ತಿದ್ದೇನೋ ಅಥವಾ ನಿಜ ಸಂಗತಿಯೋ ತಿಳಿತಾ ಇಲ್ಲಪ್ಪ, ನನಗೆ ತಿಳಿತಾ ಇಲ್ಲ ಸೋಮು.
ಸತ್ಯವಾಗಿಯೂ ನಿನ್ನ ಕನಸು ನನಸಾಗಿದೆ ಶಿವಾನಂದ್. ನೀನು ಇನ್ನು ಈ ರೀತಿ ಕಣ್ಣೀರು ಹಾಕುವುದನ್ನು ಬಿಟ್ಟು ನಗು ನಗುತ್ತಾ ಹೇಳು, ನಿನ್ನ ಆಸೆ ಕೈಗೂಡಿತು ಎಂದು ಕೂಗಿ ಹೇಳು ಶಿವಾನಂದ್, ಕೂಗಿ ಹೇಳು.
ಹಾ, ಇರಲಿ. ನಾನು ಕೂಡ ನನ್ನ ಮನೆಗೆ ಹೋಗಿ ಈ ವಿಷಯವನ್ನು ನನ್ನ ಮಾವ ಹಾಗೂ ತಾಯಿಗೆ ತಿಳಿಸಿ ಮುಂದಿನ ಕಾರ್ಯ ಕೈಗೊಳ್ಳುತ್ತೇನೆ.
ಸೋಮು, ಸೋಮು, ನಿಜವಾಗಲೂ ನೀನು ದೇವರಪ್ಪ. ದೇವರೆಂಬ ದೊಡ್ಡ ಹೆಸರನ್ನು ಹೊತ್ತು ನಮ್ಮಂತ ದರಿದ್ರ ಧ್ವನಿ ಕೇಳದೆ ಆ ಶ್ರೀಮಂತರ ಬೆನ್ನೆಲುಬಿನಲ್ಲಿ ಅಡಗಿದ ದೇವರ ಪೂಜೆ ಮಾಡುವುದಕ್ಕಿಂತ ನಿನ್ನಂತ ಮಾನವನ ಪಾದ ಕೆರಗಿದರೆ ನಮ್ಮಂತ ಬಡವರಿಗೆ ಅದೇ ಸದ್ಗತಿ ಸೋಮು, ಅದೇ ಸದ್ಗತಿ.
ಇರಲಿ ಶಿವಾನಂದ್, ಅತಿಯಾದ ಸಂತೋಷ ಅನಾಹುತಕ್ಕೆ ಕಾರಣವಾಗುವುದು. ಈಗ ನೀನು ಈ ರೀತಿ ಕಣ್ಣೀರು ಹಾಕುವುದನ್ನು ಬಿಟ್ಟು ಬೇಗನೆ ಮನೆ ಕಡೆಗೆ ಹೋಗು. ಈ ಸಂತೋಷದ ವಿಷಯವನ್ನು ನಿನ್ನ ತಂದೆ ಮತ್ತು ತಂಗಿಗೆ ತಿಳಿಸಿ ಅವರಿಗೆ ಸಂತೋಷಗೊಳಿಸಿ ಹೋಗು ಶಿವಾನಂದ್. ನಾನೇನು ಬರ್ತೀನಿ.
ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗಿ ಎಲ್ಲಿ ಹೊಂಟಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನಲ್ಲಿ ಸುಡುವಾದ ಪ್ರೀತಿ, ಮನಸ್ಸಿನಲ್ಲಿ ಮನೆ ಮಾಡೈತಿ. ಎರಡು ಜೀವ ಒಂದೇ ದೇಹ, ಪ್ರೀತಿಯಾಗಿ ಬೆರೆತೈತಿ.
ಏ ಹುಡುಗಿ ಎಲ್ಲಿ ಹೊಂಟಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಹೊಂಟಿ, ನಿನ್ನ ಜೋಡಿ ಮಾತಾಡೋದೈತಿ.
ಪ್ರೀತಿ ಮಾಡೋ ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ. ಮತ್ತೆ ಮತ್ತೆ ಕೇಳಿ ಪ್ರೀತಿ ಮಾಡಿದೆ, ಕಟ್ಟಿಕೊಂಡ ಪುಣ್ಯ ಕೈಲಿಲ್ಲ. ಲಾಲಿ ಲಾಲಿ ತುವಾಲಿ ಜೋ ಹೋಗೋ ಹೋಗೋ ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ.
ಓ ಶಿವಲೀಲಾದೇವಿಯವರ, ಒಂದ್ ಸ್ವಲ್ಪ ನಿಂದಿರ್ತೀರೇನ?
ಯಾಕ್ರಿ ಹಾದ್ಯಾಗ ನಿಂದ್ರಿಸ್ಕೊಂಡು ಮಾತಾಡುವಂತದ್ದು ಏನೈತಿ ಅಂತೀನಿ. ಅಲ್ಲ, ಮನ್ಯಾಗ ಮಾತಾಡ್ಬೇಕಿಲ್ಲ?
ಅಲ್ಲ, ಮನ್ಯಾಗ ಮಾತಾಡ್ಬೇಕಂದ್ರ ಹಲ್ಕ ನನ್ ಮಗ ನಿಮ್ಮ ಅಪ್ಪ ಬಿರ್ತಾನಲ್ರಿ.
ಯಾಕ ನಮ್ಮ ಅಪ್ಪ ಇದ್ರಿ ಏನಾತು, ಅಲ್ಲೇ ಮಾತಾಡ್ಬೇಕಿತ್ತು.
ಮಾತಾಡೋದು ಒತ್ತಡಿಗೆ ಇಲ್ರಿ, ಬರೇ ನಿಮ್ಮ ಅಡಿಗೆ ಮನಿ ಕಡೆ ಹಣಿಕೆ ಹಾಕಿ ನೋಡ್ರೆ ಸಾಕ, ಅವತ್ತ ಚಂಡ ಮೇಲೆ ಕೈ ಕೊಟ್ಟು ಹೊರಗೆ ಹಾಕ್ತಂತ ಹೇಳ್ರಿ ನಿಮ್ಮಪ್ಪ.
ಹೌದ್ರಿ, ಮತ್ತ ಯಾಕಂದ್ರ ಹಿಂದ ಒಮ್ಮೆ ನಮ್ಮ ಮನೆಗೆ ಚಾಪ್ಟರ್ ಕಂಡಕ್ಟರ್ ಒಬ್ಬ ಬಂದಿದ್ದಾರೆ.
ನೋಡ್ರಿ ನೋಡ್ರಿ,
ಬಂದದ್ದು ಬಂದ, ಹೋಗ್ಲಿ ಪಾಪ ಅಂತ ನಮ್ಮಪ್ಪ ಬಾಡಿಗೆ ಮನಿ ಕೊಟ್ಟ. ಕೊಟ್ಟಿದ್ದ ಶುರು ಮಾರನೇ ದಿವಸದಿಂದ ನಾನು ನೋಡೋದು, ಕಣ್ಣು ಹೊಡೆಯೋದು, ನಾನು ನೋಡೋದು, ಕ್ಯಾಕರ್ಸೋದು ಮಾಡಿ ಮಾಡಿ ನಮ್ಮಪ್ಪಂಗು ಸಾಕಾತು ನೋಡಿ ಇದ್ದಿದ್ದ ಚಡ್ಡ್ಯಾಗ ಹಿಡ್ಕೊಂಡು ಹೊರಗೆ ಹಾಕದ ನೋಡಿ.
ಅಂದ್ರ
ಅದಕ್ಕ ಹಿಂಗ್ ಕರಾರ್ ಮಾಡ್ತಾನ ನಮ್ಮಪ್ಪ ನಿಮಗ್.
ಅಂದ್ರ ನಾವು ಒಂದ್ ವೇಳೆ ಹಂಗ ಮಾಡಿದೀವಿ ಅಂತ ತಿಳ್ಕೊರಿ, ನಮ್ನು ಚಂಡ ಮೇಲೆ ಕೈ ಕೊಟ್ಟು ಹೊರಗೆ ಹಾಕೋರಿ ನೀವು.
ಇಲ್ಲ ಬಾರಪ್ಪ ಮಾಸ್ತರ ಅಂತ ಹೇಳಿ ಊಟಕ್ಕೆ ಬಡಿಸ್ತಿ ಚೆನ್ನಾಗಿ ಮನೆ ಹಾಕ್ತಾರ. ಓಯ್, ಹಂಗ ಮಾಡಾಕ ನಮಗೆ ಮೈಯಾಗ ಎಡ್ಡನ್ಕೊಂಡ್ರ.
ಅಲ್ರಿ, ನಮ್ಮಂತ ಹುಡುಗರು ಬಂದ ನಿಮ್ಮಂತ ಹುಡುಗ್ಯಾರ ಇರೋರ ಮನಿನ ಯಾಕೆ ಬಾಡಿಗೆ ಹಿಡಿತಾರ ಅಂತ ವಿಚಾರ ಮಾಡ್ಯಾರೇನ?
ಯಾಕೆ ಹಿಡಿತಾರ? ಕಮ್ಮನ ಕೋಲೆ ಐತಿ, ಚಂದಾಗೈತಿ ಅಂತ
ಕಾಮನ್ ಕೋಲೆ ಯಾರ ಆ ಚಿಕನ್ ಮನಿ ಒಂದ್ ರೀತಿಯ ಪಾಡದ.
ಯಾಕ?
ಅಲ್ಲಿ ಒಂದು ಕೋಲೆ ಐತಿ, ಮೂರ್ ಮಂದಿ ಅದೀವು, ಅದಕ್ಕೆ ಒಳಕೊಂಡಿಲ್ಲ. ಯಾವಾಗ ನಿಮ್ಮ ಅಪ್ಪ ಬಂದು ಬಗಲ ಬೈತಾನ ಗೊತ್ತಿಲ್ಲ, ಯಾವಾಗ ನೀವು ಬಂದು ಬಗಲ ಬೈತೀರಿ ಗೊತ್ತಿಲ್ಲ. ಒಟ್ಟು ನಮ್ಗೆ ನಿಮ್ಮ ಮನಿ ಬಾಡಿಗೆ ಹಿಡ್ದಾರ್ದ ಮನಸ್ಸು ಫ್ರೀ ಬಿಟ್ಟಿದ್ರೆ ಮಾರಾಕ ಬಿಟ್ಟಿಲ್ಲ. ಹಿಂಗಾಗಿ ನಮ್ಗೆ ಸಿಕ್ಕ ಸಿಕ್ಕಲ್ಲ ಹೂಸ್ ಬಿಡ್ಕೊ ತಿರ್ಗಾಡ್ದಾಗೈತ್ರಿ. ಈ ಹುಡುಗರು ಸಾಲಿ ಕೈದ್ರಾಗ ಇಟ್ರೆ ಸಾಕ್ರಿ, ಹೂಸ್ ಬಿಡು ಮಾಸ್ತರ್ ಬಂದತ್ತಾನ.
ಅದಕ್ಕ ವಾಸನೆ ಹೊಡಿತೈತಿ ಮನಿ ಅನ್ನೋದು.
ಒಟ್ಟು ನಿಮ್ಮ ಮನಿ ಬಾಡಿಗೆ ಹಿಡ್ದ ನಾವು ಹೂಸ್ ಬಿಡು ಮಾಸ್ತರ್ ಅನ್ಸ್ಕೋಬೇಕಾಯ್ತಿ ಊರಾಗ. ಅಲ್ಲ, ನಮ್ಮಂತವ್ರು ಬಂದು ನಿಮ್ಮ ಮನಿನ ಯಾಕೆ ಬಾಡಿಗೆ ಹಿಡಿತಾರ ಅಂತ ವಿಚಾರ ಮಾಡಿದೇನ?
ಏಕ ಯಾಕೆ ಹಿಡಿಬೇಕು ಹೇಳ್ರಿ?
ಪಟ್ನ ಎದ್ನಿತ್ರ ಸಟ್ನ ತೆರಿಗೆ ಬರ್ತೈತಿ. ಮನಿ ಯಾರ ಕಮ್ಮನ ಕೊಲೆ ಅಂತ, ಕಮ್ಮನ ಕೊಲೆ.
ಕಮ್ಮನ ಕೋಲಿ ಇರ್ಲಾರ್ದ 10 ರೂಪಾಯಿ ಜಾಸ್ತಿ ಕೊಟ್ಟು ನಮ್ಮ ಮನಿನ ಯಾಕೆ ಹಿಡಿಬೇಕಿತ್ತು?
ಅದನ್ನ ನೀವು ತಿಳ್ಕೊಬೇಕ್ರಿ.
ಯಾಕೆ ತಿಳ್ಕೊಬೇಕು?
ಮನಿ ಕೆಟ್ಟ ಹೊಲಸು ಪೈಖಾನ್ಯಾಗ ನಾರ್ತಿದ್ರು, ಮನಿ ಕೊಟ್ಟ ಮಾಲಕನ ಮದುವೆ ಆಗದ ಮಗಳ ಮುಖ ನೋಡಿ ಬಾಡಿಗೆ ಹಿಡಿತಾರ ಅನ್ನೋದು ನೀವು ತಿಳ್ಕೊಬೇಕದನ್ನ.
ಹಂಗೇನಿಲ್ರಿ, ಜೀವನದಾಗ ಏನೈತಿ?
ಏನೂ ಇಲ್ರಿ.
ಬರೋದೇ ಹೋಗೋದೇ, 4 ದಿವಸ ಇರೋದು.
ಹೌದು,
ಇದ್ದ ಮ್ಯಾಲೆ ಅವ್ರ ಹಿಂಗ ಇವ್ರ ಹಿಂಗ ಅಂತ ಒಬ್ಬರ ಬಗ್ಗೆ ಒಬ್ಬರ ಬಗ್ಗೆ ಮಾತಾಡೋದಕ್ಕಿಂತ ಇರೋರ್ ಜೊತೆ ಚಂದಾಗಿ ಮಾತಾಡ್ಕೊಂಡು 4 ಜೀವನ ಚಂದಾಗಿ ಸಾಕ್ಷಿ ಮ್ಯಾಲೆ ಹೋಗ್ಬಿಡ್ಬೇಕು. ನಿಮ್ಮ ಅಪ್ಪ ನನಗೂ ಅದಕ್ಕ ನಾನ್ ಚಂದಾಗಿ ಎಲ್ಲಾರ ಜೊತೆ ಮಾತಾಡ್ತೀನಿ ಅಂತ ನನ್ ಜೊತೆ ಎಲ್ಲಾರು ಬಂದ್ ಬಂದ್ ನಮ್ಮ ಮನ್ಯಾಗ ಇರ್ತಾರ.
ಹೌದು ಜಿಲೇಬಿ.
ಹೌದಾ ರಸಗುಲ್ಲ?
ನಿಮ್ಮ ಒಳ್ಳೆ ಮನಸ್ಸು ಕಣ್ರಿ ಮಂದಿ ಬಂದ ನಿಮ್ಮ ಮನೆಗೆ ಅಡಿಗೆ ಹಿಡಿದು ನಿಮ್ಮ ಈ ಬೆಳ್ಳಾನ ಮುಖಕ್ಕೆ ಮಳ್ಳಾಗಿ ನಿಮ್ಮನ್ನ ಮದುವೆ ಆಗ್ಬೇಕನ್ನೋ ಹುಚ್ಚಿನ ಬಾಡಿಗೆ ಹಿಡಿತಾರ್ರಿ.
ಹೌದು. ಅಂದ್ರ ಈಗ ನೀವು ನನ್ನ ಮದುವೆ ಆಗ್ಬೇಕಂತ ಮನಸ್ಸಿಟ್ಕೊಂಡು ನಮ್ಮ ಮನೆ ಬಾಡಿಗೆ ಹಿಡಿತೀರಾ?
ಅನ್ನೋದಾಕ್ರಿ ಅಂದ ಹಳೆ ಮಾತಾತ. ಮಂದನಾಗಿಲ್ಲ ಮಕ್ಳನ್ನಾಗಿಲ್ಲ, ಜಿಗದ ಬಂದ ಮುದ್ದು ಕೊಟ್ಟ ಮುದ್ದಾಡ್ತಾನ ನೋಡ್ರಿ.
ಹೌದಾ? ನಾನ ಜಿಗದ ಬಂದು ತಲೆ ಪಟ್ ಅಂತ ಹೋಗಿತ್ತಂದ್ರ ತಲೆಯಾಗಿನ ಹೊಳ ಆಗಿರ್ಬೇಕ. ನಾನ ಮದುವೆ ಮಾಡ್ಕೊಳಕ್ ಬರ್ತಾನಂತ ಮಜುನು ಊರ್ ಮಜುನು.
ಅಲ್ರಿ, ಇಷ್ಟೆಲ್ಲಾ ಮಾತಾಡೋರ ಮೊನ್ನೆ ನಾ ನಿಮ್ ಮನಿಗೆ ಬಾಡಿಗೆ ಹಿಡಿಯಾಕ ಬಂದೀನಿ. ಅವಾಗ ಏನ್ ಮಾಡ್ರಿ ನೀವ?
ಏನ್ ಮಾಡ್ದೆ?
ಒಂದು ನಮೂನಿ ಕಣ್ಣು ಹೊಡೆದ್ರಿ, ಒಂದು ನಮೂನಿ ಹಲ್ಲು ಕಿಸದ್ರಿ. ನಿಮ್ಮ ಮನಿನ ಬಾಡಿಗೆ ಹಿಡಿಯುವಂಗ ಎಷ್ಟು ಚಂದ ಮಾತಾಡಿದ್ರಲ್ರಿ. ಆ ಒಳ್ಳೆಯ ಸ್ವಭಾವಕ್ಕರ ನೀ ನಮ್ಮ ಮನಿ ನಿಮ್ ಮನಿ ಬಾಡಿಗೆ ಇರ್ತದ್ನ. ನೀವೆಲ್ಲರ ಇವತ್ತು ಮಾತಾಡಿದಂಗ ಅವತ್ತ ಮಾತಾಡಿದ್ರಂದ್ರ ನಾ ಯಾಕೆ ನಿಮ್ಮ ಮನಿ ಬಾಡಿಗೆ ಇರ್ತಿದ್ವಿ ಹೇಳಿ ನೋಡಲು.
ಅದು ಹಂಗ ಮಾಡಕ ನಮ್ಮಪ್ಪ ಹೇಳಿದ್ದ. ಯಾಕಂದ್ರ ಯವ್ವ ತಂಗಿ 6 ತಿಂಗಳಾತು ಮನಿ ಬಾಡಿಗೆ ಯಾರು ಬರವಲ್ರು, ನೀನ ಒಂದ್ ಸ್ವಲ್ಪ ಏನಾರ ಮಾಡಿ ಮನಿ ಬಾಡಿಗೆ ಬರೋಂಗ ಮಾಡಲ್ಲ ಅಂದ. ಅದಕ್ಕೂ ನಿಮಗೂ ಕಣ್ಣು ಹೊಡ್ದೆ.
ಅಂದ್ರ ನಿಮ್ಮ ಅಪ್ಪ ಹೇಳ್ದಂಗ ಕಣ್ಣು ನೋಡಿದ್ರ ನೀವು?
ಹೌದು, ಮತ್ತ ಹಡದವ್ರು ಹೆಂಗ್ ಹೇಳ್ತಾರ ಕೇಳ್ಬೇಕಾದು ಮಕ್ಕಳದ ಕರ್ತವ್ಯ. ಹಂಗ ಮಾಡಿದ್ರ ಪುಣ್ಯ ಬರ್ತೈತಂತ, ಪುಣ್ಯ.
ನೀವು ಮನುಷ್ಯರ ಅಲ್ಲ ಅಂತನ್ನ.
ಯಾಕ
ಮತ್ತೇನ್ರಿ, ವಯಸ್ಸಿಗೆ ಬಂದ್ ಹೆಣ್ಮಕ್ಳು ನೀವು ನಮ್ಮಂತ ಮಸ್ತ್ ಹುಡುಗರು ನೋಡಂತ್ಲೆ ನಿಮ್ಮಷ್ಟಕ್ಕೆ ನೀವ ಕಣ್ಣು ನೋಡಿದ್ರೆ ಮಜಾ ಮಾಡ್ಕೊತಿರ್ಬೇಕ್ರಿಪ್ಪ. ಅದನ್ನ ಬಿಟ್ಟು ಅಪ್ಪ ಹೇಳ್ದಂಗ ಕಣ್ಣು ಹೊಡೆದ್ನಿ, ಅವು ಹೇಳ್ದಂಗ ಹಲ್ಲು ಕಿಸಿದ್ನಿ ಅಂತಂದ್ರ ನಿಮ್ಮಂತ ಹುಡುಗಿಯಾರ ಜೊತೆ ನಮ್ಮಂತ ಹುಡುಗರು ಹೆಂಗ್ ಸಂಸಾರ ಮಾಡ್ಬೇಕ್ರಿ?
ಅಲ್ರಿ, ಹಡದವ್ರದ್ದು ಮಾತು ಕೇಳಲಾರ್ದ ಯಾರ್ದು ಮಾತು ಕೇಳ್ಬೇಕು?
ನೋಡ್ರಿ, ಹಡದವ್ರ ಮದುವೆ ಆಗೋದು ಬೇಡ ಅಂತಾರ, ನಾಳೆ ಮಕ್ಕಳ ಅಡಿಗೆ ಬೇಡ ಅಂತಾರ, ಗಂಡನ ಮನಿನೂ ಹೋಗೋದು ಬೇಡ ಅಂತಾರ. ಅದನ್ನೆಲ್ಲ ಕೇಳೋರ ನೀವು?
ಯಾಕ್ರಿ ಹಂಗಾದ್ರ ಕೇಳಬಾರ್ದೇನು?
ನೀವು ಮನುಷ್ಯನ ಅಲ್ಲತ್ತನ್ನ.
ಯಾಕ?
ಮತ್ತೇನ್ರಿ, ಈಗಿನ ಕಾಲದಾಗ ಆಸೆ ಆಕಾಂಕ್ಷೆ ಅನ್ನೋದು ಈಗ ಸಣ್ಣ ಸಣ್ಣ ಹುಡುಗರಿಗೆ ಇರ್ತೈತಿ.
ಹೌದು.
ನೀವೇನ್ರಿ ಧಾರವಾಡ ಎಮ್ಮೆ ಆದಂಗ ಆಗ್ಯಾರಿ. ಇದೇ ಈಗ ಹುಟ್ಟಿದ ಹಸುಕುಸು ಮಾತಾಡಿದಾಗ ಮಾತಾಡೋದಿರಲ್ಲ.
ಏ ನೋಡ್ರಿ, ಜೀವನದೊಳಗ ಮದ್ವೆ ಆಗಕಿ ನಾನು, ಬಿಡಕಿ ನಾನು. ಆದ್ರ ನಂದು ಮದ್ವೆ ಆಕೈತಿ, ಇಲ್ಲ ಅಂದ್ರೆ ಶರಣಮ್ಮನಂಗ ಮನ್ಯಾಗ ಕುಂತ್ ಬಿಡ್ಬೇಕಂತ ಯೋಚನೆ ಮಾಡ್ಬಿಟ್ಟಿನಿ. ನಿಮಗೇನಾತು ತ್ರಾಸು?
ನೀವು ಶರಣಮ್ಮಗಳಂಗಿದ್ರೆ ನಮ್ಮಂತ ನಿತ್ಯಾನಂದ ಸಮೂಹ ಸುಮ್ ಬಿಡ್ತಾರ ತಿಳಿದ್ರೇನ?
ಏನ್ ಮಾಡ್ತಾರ?
ಪ್ರೇಮ ಎಂಬ ತೊಟ್ಟಿಲ್ದಾಗ ಹಾಕಿ ಪ್ರೀತಿ ಎಂಬ ಐತೆ ಜಗಳ ಆಡಿ ಕಮ್ಮಗ ನಿಂತಿರ್ತಂಗ ಮನಸ್ತಾರ್ರಿ ತೊಟ್ಲಾಗ ಮನುಷ್ಯ.
ಆಹಾ, ಇದೇನ್ರಿ ಹೊಸಾದ್ ಕೇಳಾಕತ್ತೀನಿ? ಪ್ರೀತಿ ಪ್ರೇಮ ಹಿಂಗಂದ್ರ ಏನ್ರಿ? ನಮ್ ಒಳಗ್ ಬಂದೇ ಇಲ್ಲವು.
ಗುಡದೆಲ್ಲ ನಿರ್ಪ ಉದಾ ಉದಾ ಉದಾ. ಅಲ್ರಿ, ನಿಮಗ ಪ್ರೀತಿ ಪ್ರೇಮಾನ ಅಂದ್ರೆ ಗೊತ್ತಿಲ್ಲ.
ಒಟ್ಟ ಗೊತ್ತಿಲ್ಲ.
ನೀವು ಸಾಲಿ ಕಟ್ಟಾರಿ ಹತ್ತಾರಿಲ್ಲ ಒಟ್ಟ?
ಅಯ್ಯೋ, ಶಾಲಿ ಕಲ್ತಿದ್ರು ನಾನ್ ಯಾಕೆ ಇಲ್ಲಿರ್ತಿದ್ದೆ? ಕಲಿಯೋಷ್ಟು ಕಲ್ತು ಎಲ್ಲ ಬಿಟ್ಟು ಬಿಟ್ಟಿನಿ.
ಸಾಲಿ ಕಟ್ಟಿನ ಹತ್ತಿಲ್ಲ.
ಕಟ್ಟಿನ ಹತ್ತಿಲ್ಲ.
ಎಲ್ಲಿ ಕಲ್ತ್ರಿ, ಯಾವಾಗ ಕಲ್ತ್ರಿ, ಎಷ್ಟನೇ ಇಸ್ವಿದಾಗ ಕಲ್ತ್ರಿ ಹೇಳಿ ನೋಡ್ರು.
ಅಯ್ಯಯ್ಯೋ, ಇಶ್ವಿ ಪಶ್ವಿ ಹೇಳಬಾರ್ದ್ರಿ, ಬಹಳ ದೂರ ಹೋಗ್ತೈತಿ. ಆದ್ರೆ ಶಾಲಿ ಕಟ್ಟಿ ಮಾತ್ರ ಹತ್ತಾಕ ಹೋಗಿದ್ದೆ.
ನೋಡ್ರಿ, ಏನಾತ್ರಿ
ನನಗೂ ಕಲಿಬಾಕಂತ ಬಹಳ ಆಸೆ ಇತ್ತು.
ಏನಾತ್ರಿ?
ಹಾಳಾದ ನಿಮ್ಮ ಮಾಸ್ತರಗಳ ಕೂಡ ಕಾಟಕ್ಕ ಬಿಟ್ಟೆ ನಾನು.
ಅಲ್ರಿ, ಮಜ್ಜಿಗೆ ಮೊಸರ ತರಿಸಿ
ತಡ್ರಿ, ಯಾಕಂತ ಕೇಳ್ರಿ ನಿಮ್ಮ ಮಾಸ್ತರ್ಗಳು ಏನ್ ಮಾಡಿದ್ರು?
ಹಂಗ ಹಂಗ ಯಾಕೆ ಮಾಡ್ರಿ ನೀವ?
ಹಂಗ್ಯಾಕ ಮಾಡ್ದಂತ ಕೇಳ್ತಿರಲ್ರಿ? ದಿವಸ ಬೆಳಗ್ಗೆ ಶಾಲಿ ಪಾಟಿ ಹಿಡ್ಕೊಂಡು ಹೋಗಕಿನ ಕುಂತ ತಕ್ಷಣ ಯವ್ವಾ ಬಿ ದುರ್ಗವ್ವ ಮನೆಗ್ ಹೋಗಿ 1 ಲೀಟರ್ ಮಜ್ಜಿಗೆ ತಗೊಂಬರೇವಾ ಅಂತ ಒಬ್ಬ ಮಾಸ್ತರ್ ಹೇಳ.
ಹ್ಞೂ ಹೇಳ್ರಿ.
ಹ್ಞೂನ್ರಿ ಅಂತಂದು ಹೋಗಿ ತಗೊಂಡ್ ಬಂದು ಕುಣ್ಕೊಂತ ಕುಣ್ಕೊಂತ ಕುಡ್ಯಾಕ ಕುಡ್ಕೊಳವ ಒಬ್ಬ ಮಕ್ಕಳವ. ಇನ್ನೊಬ್ಬ ಯವ್ವಾ ಬೇ ಗುಂಡವ್ವ ಹೋಗಿ ಮನೆಯಿಂದ ರೊಟ್ಟಿ ಅದ್ರ ಮೇಲೆ ಬೆಣ್ಣೆ ಹಾಕೊಂಡು ಬಾರವ್ವ ಸ್ವಲ್ಪ ತಿಂತೀನಿ ಅನ್ನವ. ಹ್ಞೂನ್ರಿ ಮಾಸ್ತರ್ ಅಂತ ಲಂಗ ಎತ್ಕೊಂಡು ಪಟ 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 ಹೋಗ್ಬಿಡಕಿ, ಮತ್ತ ಬಂದು ಕುಂತ್ ಬಿಡಕಿ. ಕುಂತ ನಾನು ನೋಡೋ ಅಷ್ಟಿಗೆ ಜಗತ್ತು ತಿಂದ ಮಜ್ಜಿಗೆ ಕುಡಿದು ನಿದ್ದೆ ಹೊಡ್ಕೊಂಡು ಮಕ್ಕೊಂಡ್ಬಿಡೋರು. ಇವ್ರವ್ರ ಮಾಸ್ತರ್ಗಳನ್ನು ನೋಡಿ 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 ನಾನು ಶಾಲಿ ಕಲಿಯೋದು ಬೇಡ ಅಂತ ಪಾಟಿ ಪೆನ್ಸಿಲ್ ಅವ್ರ ಮುಖದ ಮೇಲೆ ಬಿಸಾಕಿ ಮನೆಗೆ ಓಡ್ ಹೋಗ್ಬಿಟ್ಟೆ.
ಅಂದ್ರ ನಮ್ನು ಅಂತ ಮಾಸ್ತರ್ ಓದ್ತಿದಾರೇನ?
ಹೌದು.
ನಾವು ಕುಡಿಬಾರ್ದನ್ನ ಕುಡಿದ ನಿಮ್ಮಂತ ಹುಡುಗ್ಯಾರ ಹೃದಯದಾಗ ಪ್ರೇಮ ಪಾಠವನ್ನ ಬಿತ್ತರಿಸಿ ನಿಮ್ಮನ್ನ ಪ್ರಣಯದ ಹಾದಿಗಚ್ಚೋ ದೇವ್ರಂತ ಮನುಷ್ಯರಿ ನಾವ.
ಹಾ,
ನಮ್ಮಂತ ಅವ್ರ ಕೈಯಾಗ ನಿಮ್ಮಂತ ಹುಡುಗ್ಯಾರ ಕಲಿಬಾರ್ದನ್ನ ಕಲಿತ ಈಗ ದೊಡ್ಡ ದೊಡ್ಡ ಶ್ರೀಮಂತರ ಮನ್ಯಾಗ ಕೆಲಸ ಸರ್ವಂತ ಕೆಲಸ ಮಾಡಕತ್ಯಾರ್ರಿ.
ಅಯ್ಯೋ, ನಿಮ್ಮಂತ ಮಾಸ್ತರ್ನ ಸನ್ಯಾಸಿ ಇದ್ದಾಗ ಸಿಕ್ಕಿದ್ರ ನಾನು ಯಾವಾಗೋ ದೊಡ್ಡ ಸರ್ವೆಂಟ್ ಆಗ್ತಿದ್ನೋ.
ಈಗಲಾದ್ರೂ ಏನ್ ಕಾಲ ಮಿಂಚಿಲ್ರಿ, ನಮ್ಮಂತ ಮಾಸ್ತರ್ಗಳನ್ನ ಗಂಟು ಹಾಕೋಡ್ರಿ.
ಮತ್ತ ಗಂಟ ಹಾಕೋಬೇಕು.
ಪ್ರೀತಿ ಪ್ರೇಮದ ಪಾಠಗಳನ್ನ ಅತಿ ಸುಲಭವಾಗಿ ನಿಮ್ಮ ತೆರೆಯಾಗ ಸೇರುವಂಗ ಮಾಡಿ, ನಿಮ್ಮ ಮನಸ್ಸು ಒಂದು ನಮೂನಿ ಗಾಳಿಯಾಗಿ ತೇಲುವಂಗ ಮಾಡಿ, ಈ ದೇಶದಾಗ ನೀವೊಬ್ಬ ದೊಡ್ಡ ಪ್ರೇಮಿ ಅಂತ ಹೆಸರು ಮಾಡ್ಲಿಲ್ಲ, ನನ್ನ ಹೆಸರು ಕುರಟ್ಟಿ ಮಾಸ್ತರ್ ಅಂತ ಕರಿಬೇಡ್ರಿ.
ಅವಾ ನೋಡಕ್ಕೂ ಹಂಗ ರಾಜ್ಕುಮಾರ್ ಕಣ್ಣಂಗ್ ಕಾಣಕತ್ತೀರಿ ಮಾಸ್ತರ.
ಹೇಳ್ರಲ್ಲ,
ಪ್ರೇಮ ಪ್ರೀತಿ ಪಾಠ ಹೆಂಗಿರ್ತೈತಿ ನನಗೂ ಹೇಳಿಕೊಡ್ರಲ್ಲ.
ನಾವ್ ಹೇಳಿಕೊಡು ಪಾಠಕ್ಕೆ ಇದ ವಯಸ್ಸ ಬೇಕ್ರಿ. ಬಾರಕ್ಕೆ ಊಪರ್ ಅಟ್ರಾಕೆ ಅಂದರ ಅಂದ್ರೆ ನಾವ್ ಹೇಳಿಕೊಡು ಪಾಠಕ್ಕೆ ಇದ ವಯಸ್ಸ ಬೇಕ್ರಿ.
ಹೌದಾ? ವಯಸ್ಸೇನ ನೀವು ಹೇಳ್ಕೊಡಂಗ ಐತಿ, ಆದ್ರ ಅದಕ್ಕ ಪಾಟಿ ಪೆನ್ಸಿಲು ಪುಸ್ತಕ ಎಲ್ಲ ಬೇಕಲ್ಲ.
ನಿಮ್ಮ ಅಪ್ಪ ಈಗ ಬರಾಗಿಲ್ರವ, ಅದ್ ಯಾವ್ದೋ ಮದಿಗೆ ಹೋಗ್ಯಾನ ಅಂತ ಹೇಳಿದ್ರಲ್ಲ, ಇನ್ನ ಅಕ್ಕಿ ಕಾವು ಹೋಗದ ಊಟ ಮಾಡಿ ಮೊದಲ ಜಿಪ್ಪು ನನ್ನ ಮಗ ಅವ. ನಿಮಗ ಅವಾಗ ಕಟ್ಕೊಂಡು ಬರ್ಬೇಕಾದ್ರೆ ಏನೋ 3 ತಾಸು ಬೇಕು ಅನ್ಕತ್ಕೊಂಡ್ ನಡಿಲ್ಲ ಅವನು.
ಅಯ್ಯಯ್ಯೋ ಬ್ಯಾಡ್ರಿಪ್ಪ, ನಮ್ಮ ಅಪ್ಪ ಬರೋದೊಳಗ ನೋಡಿದ್ನಂದ್ರ ತ್ರಾಸ ಆಕೈತಿ.
ಯಾಕ್ರಿ?
ನಾಳೆ ಹೋಗಿ ಪಾಟಿ ಪುಸ್ತಕ ತರ್ತೀನಿ, ಆವಾಗ ನೀವು ಹೇಳ್ಕೊಡೋದೆಲ್ಲ ಹೇಳ್ಕೊಡೋದು.
ನಾವ್ ಹೇಳ್ಕೊಡು ಪಾಠಕ್ಕೆ ಪಾಠ ಬ್ಯಾಡ್ರಿ, ಪೆನ್ಸಿಲ್ ಬ್ಯಾಡ, ಅಳಸೂರು ಅಪ್ಪಲ್ ಸುಖ ಬ್ಯಾಡ ನೋಡ್ರಿ.
ಮತ್ತ
ಬರೇ ಒಂದು 4 ಪುಸ್ತಕ ಆದ್ರ ಸಾಕು.
ಅದಿರ್ಲಾರ್ದ ಹೆಂಗ್ ಹೇಳ್ಕೊಡ್ತೀರಿ ಅಂತೀನಿ ನಾನು.
ಆ ಪುಸ್ತಕದ ಹೆಸರು ದಾಂಪತ್ಯ ಜೀವನದ ಸಮಸ್ಯೆಗಳು ಅನ್ನುವಂತ ಒಂದು ಪುಸ್ತಕ ತಗೊಂಡು ಬರ್ರಿ.
ಓಹೋ,
ಆಮೇಲೆ ಒಂದು 3 ನಾನ ಬರ್ದಾರ್ರಿ ಮನ್ಯಾಗ.
ಅದೇ ಆತ ನಿಮ್ದ ಸ್ವಂತ ಪುಸ್ತಕ ಅಂತ ಗೊತ್ತಾತ್ ನನಗೆ.
ಅದನ್ನ ತಂದು ಮುಗಿಸಿ ಬಿಡ್ತೇನ್ರಿ.
ಹೌದಾ? ಆದ್ರೂ ಬ್ಯಾಡ್ರಿ, ನನಗೆ ಯಾಕ ಸರಿ ಅನ್ಸವಲ್ದು.
ನೋಡ್ರಿ,
ನಾಳೆ ಹೋಗಿ ಪುಸ್ತಕ ಪಾಟಿ ತರ್ತೀನಿ, ತನ್ನ ಮೇಲೆ ನೀವು ಹೇಳ್ಕೊಡ್ಬೇಕು. ನಾನು ನಾ ಹಂಗ ಹೋಗಾಕ
ಈಗ ನೀವು ಹಂಗ ಹೋಗಾರನ್ರಿ, ಮತ್ ಇನ್ಕತಕ ಕಲ್ಸಿದ ಗುರುದಕ್ಷಿಣೆ ರೀ ನೋಡ್ರಿ,
ಗುರುದಕ್ಷಿಣೆ ಕೊಡಕ ಬೇಕಿನ್ರಿ.
ಮತ್ ಸಾಲಿ ಕಲ್ಸಿದ ಗುರುದಕ್ಷಿಣೆ ಕೊಡಬೇಕ್ರಲ್ಲ.
ಹೌದಾ? ನೀವು ಕೇಳಿದ ಮೇಲೆ ಕೊಡ್ತೀನಿ, ಆದ್ರೆ ನಮ್ಮ ಅಪ್ಪಂಗೆ ಹೇಳಬಾರ್ದು. ಮತ್ತೆ ಹೇಳಂಗಿಲ್ಲ?
ಎಲ್ಲೆಲ್ಲ ಆಗಿಲ್ಲ, ಆಮೇಲೆ ಬರ್ತಾರ್ರಿ ಮಗ.
ಹೌದಾ?
ನೋಡ್ರಿ.
ಹಂಗಾರ ಹೊರ.
ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ನೆನಪು ಬರ್ತೈತಿ, ಮನಸ್ಸಾಗ ನೀನು ಆಗತೈತಿ, ನೆನಪು ಬರ್ತೈತಿ, ಮನಸ್ಸಾಗ ನೀನು ಆಗತೈತಿ. ನಮ್ಮೂರ ಜಾತ್ರ್ಯಾಗ ಈ ಹೂವಿನ ಬರದಾಗ, ನಮ್ಮೂರ ಜಾತ್ರ್ಯಾಗ ಈ ಹೂವಿನ ಬರದಾಗ, ಹೂವಿನ ಬರದಾಗ ಮನಸ್ಸಾಗ ನೀನು ಆಗತೈತಿ, ಹೂವಿನ ಬರದಾಗ ಮನಸ್ಸಾಗ ನೀನು ಆಗತೈತಿ.
ಏನು ಚಂದ ಜಾಡಿಸ್ತೀರಿ.
ಈಗ ಬಂದಿವಿ, ಈಗ ಸ್ಟಾರ್ಟ್ ಮಾಡುವಿ, ಏನ್ ಜಾಡ್ಸೋದು ಮಾಸ್ತರ?
ಹೇಳಲ್ಲ.
ನಾಳೆ ಪುಸ್ತಕ ಪಾರ್ಟಿ ಎಲ್ಲ ತರ್ತೀನಿ,
ಹಾ, ತಗೊಂಬರ್ರಿ.
ಮೇಡಮ್ ಮಾರ,
ತಂದ ತಕ್ಷಣ ಹೇಳ್ಕೊಡ್ಬೇಕ್ರಿ.
ಹಾ, ಹೇಳ್ಕೊಡ್ತೀವಿ.
ಮೇಡಮ್ ಮಾರ, ಇನ್ನೊಂದು ಜಾಡಿಸ್ತೀರೇನ್ರಿ?
ಹೇಳ್ರಿ ಸರ. ಜಾಡ್ಸಕ್ ನಾವ್ ರೆಡಿ ಅದೀವ್ರಿ, ಆಜು ಬಾಜು ರೆಡಿ ಇಲ್ಲ.
ಯಬಸ್ ಯಬಸ್
ಯಬಸ್ ಯಬಸ.
ನನ್ನ ಮರೆತು ನೀ ಹೇಗ ಇರತಿ, ಈ ಜೀವನ ಹ್ಯಾಗ ಕಡಿತಿ?
ಯಬಸ್ ಯಬಸ್.
ನನ್ನ ಮರೆತು ನೀ ಹೇಗ ಇರತಿ, ಈ ಜೀವನ ಹ್ಯಾಗ ಕಡಿತಿ?
ಆದ್ರ ಆ ದೇವ್ರ ಪುಣ್ಯದಿಂದ ಒಳ್ಳೆದಂಗ ಕಾಣ್ತೈತಿ, ನೋಡುನು.